ಹಲೋ, ಏನ್ ಮಾಡ್ಲಿಕತ್ತಿ?
ನೀವು ಫೋನ್ ಮಾಡೀರಿ ಅಂದ್ರೆ ಏನೋ ಆಗ್ಯದ. ನನ್ನ ಮಗನ್ ಮೂರ್ ದಿನ ನೋಡ್ಕೊಳಕ್ ಆಗ್ಲಿಲ್ಲಲ್ರಿ ನಿಮ್ ಕೈಯಾಗ.
ಏನಿಲ್ಲ, ನೀನು ನಿಮ್ಮ ಅಮ್ಮನ ಮನೆಗೆ ಹೋದಲ್ಲ, ಅವತ್ತ ಶಕಿ ಶಕಿ ಅಂತ ರೊಳ್ಳಿ ಎಬ್ಬಿಸ್ಲಿಕತ್ತಿದ್ನ. ನಾ ಬಡ ಬಡ ಹೋಗಿ ಐಸ್ ಕ್ರೀಮ್ ಕೊಡಿಸ್ಬಿಡೋಣ ಅಂತ ಹೇಳಿ ಕೊಡಿಸ್ಬಿಟ್ಟೆ. ಜ್ವರ ಬಂದ್ಬಿಡ್ತ. ಅದಕ್ಕ ಈ ನಮ್ಮ ಮನಿ ಬಾಜು ಇದಾರಲ್ಲ, ಚಿಂಟು ಜ್ವರ ಬಂದಿದ್ಯಾ? ಸೊ ಸಿಂಪಲ್ ಆಗಿ ಜೀರಿಗೆ, ಅದ್ರ ಜೊತೆ ಅರ್ಶಿನ, ಅದನ್ನ ಬಿಸಿನೀರಲ್ಲಿ ಫುಲ್ ಕುದಿಸ್ಬಿಟ್ಟು ಕೊಟ್ಬಿಡಿ, ಬೇಗ ಸರಿ ಹೋಗ್ಬಿಡ್ತಾನೆ. ಏನ್ ಅಂಕಲ್ ನೀವು ನ್ಯೂಸ್ ನೋಡಲ್ವಾ? ಈಗಿನ ಜನರೇಷನ್ ಮಕ್ಕಳಿಗೆ ಇಮ್ಯುನಿಟಿ ಕಡಿಮೆ. ಇಮ್ಯುನಿಟಿ ಫೋಕಸ್ಡ್ ಎಕ್ಸಸೈಸಸ್ ಮಾಡಬೇಕು ನೀವು. ನಿಂಬೆ ಹಣ್ಣಿನ ಪಾನ್ಕ ಮಾಡ್ಕೊಡಿ, ಅಷ್ಟು ಸಾಕು. ಇಲ್ಲ ಅಂದ್ರೆ ಸುಮ್ನೆ ನಿಂಬೆ ಹಣ್ಣು ಕಟ್ ಮಾಡ್ಕೊಡಿ, ಅದನ್ನೇ ಚೀಪ್ತಾ ಇರ್ಲಿ.
ಅಲ್ಲೋ ಮಾರಾಯ, ಮೊನ್ ಮೊನ್ನೆ ಹುಟ್ಟ್ಯಾವಿವು, ಇವನ್ನೇನ್ ಕೇಳ್ತಿ? ಕಷಾಯ ಕೊಟ್ಟಿ ಇಲ್ಲ?
ಒಂದು ಲೋಟ ನೀರ್ ತಗೊಂಡು ಅದ್ರೊಳಗ ತುಳಸಿ ಹಾಕಿ ಅರ್ಧ ಗಂಟೆ ಬಿಡು. ಆಮೇಲೆ ನಿನ್ನ ಮಗಗ ಕೊಡು. ಅರ್ಥ ಆತಾ? ಅಯ್ಯೋ, ಯಾರು ಹೇಳಿದ ಮಾತು ಕೇಳ್ಬೇಡಿ ನೀವು. ನಿಮ್ಗೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಗೊತ್ತಾ? ಅಜ್ವೈನು. ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಕೊಟ್ಬಿಡಿ.
ಅವ್ರು ತೊಗೊಂಡು ಏನ್ರಿ ಮಾಡ್ತೀರಿ? ನಾಳೆ ನನ್ನ ಮಗನ ಸ್ಕೂಲಿಗೆ ಕಳಿಸ್ರಿ, ಕ್ರೋಸಿನ್ ಕೊಟ್ಟು ಮಲಗಿಸ್ರಿ.
ಆ ಹೋಗೋ.
ನಾನೇನ್ ಹೇಳಣ್ಣ, ಒಂದ್ ಸ್ಮಾಲ್ ಮಿಸ್ಟೇಕ್ ಆಗೋಯ್ತು.